Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2025 notification ಅನ್ನ ಕುರಿತು ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಡಿಸ್ಕಷನ್ಗೆ ಹೋಗೋಕ್ಕಿಂತ ಮೊದಲು ಯಾರೆಲ್ಲ ವಿದ್ಯಾರ್ಥಿಗಳು Karnataka SET 2025ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ, ಇಲ್ಲಿ Paper 1 and Paper 2 ಅಂತ ಎರಡು ಪತ್ರಿಕೆಗಳಿರ್ತವೆ. ಪೇಪರ್ 1 ನಲ್ಲಿ 50 ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ, 100 ಅಂಕಗಳಿಗೆ ಒಂದು ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡಲಾಗುತ್ತೆ. ಪೇಪರ್ 2 ನಲ್ಲಿ 100 ಪ್ರಶ್ನೆಗಳನ್ನ ನೀಡಿರ್ತಾರೆ, 200 ಅಂಕಗಳಿಗೆ ಒಂದು ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡಲಾಗುತ್ತೆ. ಒಟ್ಟು 300 ಅಂಕಗಳಿಗೆ KSET examination ಅನ್ನು ನಡೆಸಲಾಗುತ್ತೆ. ಪೇಪರ್ 2 ಏನಿದೆ ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರುತ್ತೆ. ಆದರೆ ಪೇಪರ್ 1 ಬಂದಾಗ ಇದು teaching and research aptitude paper ಅಂತ ಕರಿತೀವಿ. ಇದರಲ್ಲಿ 10 ಯೂನಿಟ್ಗಳಿರ್ತವೆ. Teaching aptitude, research aptitude, communication, reading comprehension, mathematical reasoning, logical reasoning, data interpretation, people and environment, information and communication technology, higher education system. So ಪ್ರತಿಯೊಂದು ಯೂನಿಟಿಂದ 5 ಪ್ರಶ್ನೆಗಳು ಬರ್ತವೆ, ಒಟ್ಟು 50 ಪ್ರಶ್ನೆಗಳನ್ನ ನೀಡಲಾಗಿರುತ್ತೆ. ಸೊ ಈ ಒಂದು ಪೇಪರ್ 1 ಪ್ರಿಪ್ರೇಷನ್ಗಾಗಿ Global Online Kannada ವತಿಯಿಂದ ನಾವು ಹೊಸ ಬ್ಯಾಚನ್ನು ಆರಂಭ ಮಾಡ್ತಾ ಇದ್ದೀವಿ. ಈ ಒಂದು ಬ್ಯಾಚ್ 1/6/2025ರಿಂದ ಆರಂಭವಾಗಿದೆ. ಸೊ ಈ ಒಂದು ಬ್ಯಾಚ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, ಕಂಪ್ಲೀಟ್ MCQ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, ಎಂಟೈರ್ ಸಿಲೆಬಸ್ ಮೇಲೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸ್ ಕೂಡ ಲಭ್ಯವಿದೆ. ಜೊತೆಗೆ 5000 ಪ್ಲಸ್ MCQs PDF ಅನ್ನು ನಿಮಗೆ ನೀಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲೀಷ್ ಆ್ಯಂಡ್ ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ದೊರೀತಾ ಇದೆ. ಸೊ ಈ ಒಂದು ಕೋರ್ಸನ್ನು ಜಾಯಿನ್ ಆಗಿದ್ದೇ ಆದಲ್ಲಿ ಪೇಪರ್ 1ನಲ್ಲಿ 75ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದೇ ಪಡಿತೀರಾ, KSET ಅನ್ನು ಕ್ವಾಲಿಫೈ ಆಗೇ ಆಗ್ತೀರಾ. ಸೊ ಈ ಒಂದು ಕೋರ್ಸನ್ನು ಆ್ಯಕ್ಚುಯಲ್ ಫೀಸ್ 3000 ರುಪೀಸ್ ಇರುತ್ತೆ. ಬಟ್ ಇವಾಗ ನೀವು ಏನಾದರೂ ಜಾಯಿನ್ ಆದರೆ ಈ ಒಂದು ಕೋರ್ಸ್ ನಿಮಗೆ ಕೇವಲ 2100ನಲ್ಲಿ ದೊರೀತಾ ಇದೆ. ಜೊತೆಗೆ KSET paper 1ಗೆ ಜಾಯಿನ್ ಆದರೆ UGC NETನ ಪೇಪರ್ 1 ಕೋರ್ಸ್ ನಿಮಗೆ ಫ್ರೀಯಾಗಿ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸನ್ನು ನೀವು ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯಿನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿ ರಿಜಿಸ್ಟರ್ ಮಾಡಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ KSET paper 1 ಅಂತ ಸರ್ಚ್ ಮಾಡಿದ್ದೆ ಆದಲ್ಲಿ ಈ ಒಂದು KSET paper 1 complete course ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ಇಲ್ಲಿ ಎಲ್ಲ ಮಟೀರಿಯಲ್ ನೀವು ನೋಡಿಕೊಂಡು ನಂತರ ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ಪೇಪರ್ 2ಗಾಗಿ ನೋಟ್ಸ್ ಆ್ಯಂಡ್ MCQ set ಅನ್ನು ಕೊಡ್ತಾ ಇದ್ದೀವಿ ತುಂಬಾ ಕಡಿಮೆ ಬೆಲೆಯಲ್ಲಿ. ಸೊ ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗಿ. ಸೊ ಅದೇ ರೀತಿ kset 2025 notification ಸಂಬಂಧಪಟ್ಟಂತೆ ಈ 3 ವರ್ಷಗಳಾಯಿತು, kset 2023, 2024 ಎರಡನ್ನೂ ಕೂಡ KEAದವರೇ KSET ಅನ್ನು ನಡೆಸಿಕೊಟ್ಟಿದ್ದಾರೆ. 25 KSET ಅನ್ನು ಕೂಡ KEAದವರಿಂದನೇ ನಡೆಸಲಾಗುತ್ತೆ. ಸೊ ಇಲ್ಲಿ 2023ಗೆ ಸಂಬಂಧಪಟ್ಟಂತೆ ಸೊ 11/9/2023 ಅಂದರೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ನೋಟಿಫಿಕೇಶನ್ ಅನ್ನ ರಿಲೀಸ್ ಮಾಡಿದ್ರು. ಸೊ ಅವತ್ತೇ ಮಾಹಿತಿ ಪುಸ್ತಕವನ್ನ ನೀಡಿದ್ರು. ಸೊ ಅವತ್ತು 11/9/2023ರಿಂದಲೇ ಅರ್ಜಿ ಸಲ್ಲಿಸಲು ಆರಂಭವಾಗಿತ್ತು. ಕೊನೆಯ ದಿನಾಂಕ 30/9/2023ರವರೆಗೆ ಸಮಯವನ್ನು ನೀಡಲಾಗಿತ್ತು. ಸೊ ಅದೇ ರೀತಿ ಶುಲ್ಕವನ್ನು ಪಾವತಿಸಲು ಕೊನೆಯ ದಿನಾಂಕವನ್ನು 3/10/2023ರಂದು ನೀಡಲಾಗಿತ್ತು. ಸೊ ಎಕ್ಸಾಮಿನೇಷನ್ ಡೇಟ್ ಬಂದ್ಬಿಟ್ಟು 26/11/2023, ಅಂದರೆ ನೋಟಿಫಿಕೇಶನ್ ಅನ್ನು ಸೆಪ್ಟೆಂಬರ್ನಲ್ಲಿ ಹೊರಡಿಸಿದ್ರು, ಎಕ್ಸಾಮಿನೇಷನ್ ನವೆಂಬರ್ನಲ್ಲಿ ಆಗಿತ್ತು.
So ಅದೇ ರೀತಿ kset 2024 ಅನ್ನು ನೋಡಿದರೆ 13/7/2024 ಜುಲೈ ತಿಂಗಳಿನಲ್ಲಿ ನೋಟಿಫಿಕೇಶನ್ ಅನ್ನು ಹೊರಡಿಸ್ತಾರೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು 22/7/2024ರಿಂದ ಆರಂಭವಾಗುತ್ತೆ. ಕೊನೆಯ ದಿನಾಂಕ 22/8/2024 ಕೊಟ್ಟಿರ್ತಾರೆ. ಅರ್ಜಿ ಶುಲ್ಕವನ್ನು ಪಾವತಿಸಲು ಕೊನೆಯ ದಿನಾಂಕ 26/8/2024 ನೀಡಿರ್ತಾರೆ. ಸೊ ಎಕ್ಸಾಮಿನೇಷನ್ ಡೇಟ್ ಬಂದ್ಬಿಟ್ಟು 24/11/2024, ಅಂದರೆ ನವೆಂಬರ್ನಲ್ಲಿ ಎಕ್ಸಾಮಿನೇಷನ್ ಡೇಟನ್ನು ನೀಡಿದ್ರು. ಇದು ಪೋಸ್ಟ್ಪೋನ್ ಕೂಡ ಆಗುತ್ತೆ. ಸೊ ಅದೇ ರೀತಿ ಇಲ್ಲಿ 2023, 2024 ಎರಡನ್ನು ನೋಡಿದ್ರೆ ಕೂಡ ಎಕ್ಸಾಮಿನೇಷನ್ ಡೇಟನ್ನು ನವೆಂಬರ್ನಲ್ಲಿನೇ ಕೊಟ್ಟಿದ್ದಾರೆ. ಸೊ ಈ ಒಂದು ನೋಟಿಫಿಕೇಶನ್ಗೆ ಸಂಬಂಧಪಟ್ಟಂತೆ 2023ನಲ್ಲಿ ಸೆಪ್ಟೆಂಬರ್ನಲ್ಲಿ ಹೊರಡಿಸಿದರೆ 2024ನಲ್ಲಿ ಜುಲೈ ತಿಂಗಳಿನಲ್ಲಿ ಹೊರಡಿಸಿದ್ದಾರೆ. ಸೊ ಇದರ ಒಂದು ಬೇಸ್ ಮೇಲೆ kset 2025ಗೆ ಸಂಬಂಧಪಟ್ಟಂತೆ ಇನ್ನೇನು ಜುಲೈ ಆಗಸ್ಟ್ನಲ್ಲಿ ಈ 2 ತಿಂಗಳ ಅವಧಿಯಲ್ಲಿ kset 2025 notification release ಮಾಡೇ ಮಾಡ್ತಾರೆ. ಸೊ ಎಲ್ಲರೂ ಕೂಡ ಪ್ರಿಪ್ರೇಷನನ್ನು ಆರಂಭ ಮಾಡಬೇಕು. ಸೊ ಮಾಹಿತಿ ಪುಸ್ತಕವನ್ನು ಕೂಡ ಅವತ್ತೇ ಹೊರಡಿಸ್ತಾರೆ. ಆನ್ಲೈನ್ ಅರ್ಜಿ ಸಲ್ಲಿಸಲು ದಿನಾಂಕವನ್ನು ನಿಗದಿಪಡಿಸ್ತಾರೆ. ಸೊ ನಂತರ ಎಕ್ಸಾಮಿನೇಷನ್ ನನ್ನ ಪ್ರಕಾರ ನವೆಂಬರ್ನಲ್ಲಿ ಆಗೋ ಚಾನ್ಸಸ್ ತುಂಬಾ ಇದೆ. ಸೊ ಈ ರೀತಿಯಾಗಿ ಜುಲೈ, ಆಗಸ್ಟ್ ಅಥವಾ ಸೆಪ್ಟೆಂಬರ್ ಈ 3 ತಿಂಗಳ ಅವಧಿಯಲ್ಲಿ kset notification release ಆಗೇ ಆಗುತ್ತೆ. ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡೇ ಮಾಡ್ತಾರೆ. ಸೊ ಎಲ್ಲರೂ ಕೂಡ ಇವಾಗಲೇ ನಿಮ್ಮ ಪ್ರಿಪ್ರೇಷನನ್ನು ಆರಂಭ ಮಾಡಬೇಕು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ನಮ್ಮ ಪೇಪರ್ 1 ಕೋರ್ಸ್ಗೆ ಜಾಯ್ನ್ ಆಗಲು ಬಯಸ್ತೀರಾ, ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು, ಅಥವಾ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಕೂಡ ನೀವು ಜಾಯ್ನ್ ಆಗ್ಬೋದು. ಸೊ ಇದು ಇವತ್ತಿನ ಒಂದು ಮಾಹಿತಿಯಾಗಿತ್ತು. ಸೊ ಹೆಚ್ಚಿನ ಮಾಹಿತಿಗಾಗಿ ನೀವು ನಮಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. Yes, I wish all the best to all. Thank you.